ಆ್ಯಕ್ಚುಲಿ ನಮ್ಮದು ಚೈಲ್ಡ್ ಮ್ಯಾರೇಜ್.
ಕೇಸ್ ಆಗುತ್ತೆ.
ಇವಾಗ ಓಕೆ.
ಎಸ್, ನಿಮ್ಮ ಸಾಧನೆ ಎಷ್ಟಿದೆ ಇನ್ನು?
ಇಲ್ಲ, ಸಾಧನೆ ಅಂತ ನಾನು ತಗೊಂಡೇ ಇಲ್ಲ. ಏಕೆಂದರೆ ಸಾಧನೆ ಅನ್ನೋದಕ್ಕಿಂತ ಜನ ನಮ್ಮನ್ನು ಪ್ರೀತಿಸ್ತಿದ್ದಾರೆ, ಅವ್ರು ನಮ್ಮನ್ನು ಸಹಿಸ್ತಾ ಇದ್ದಾರೆ, ಟಾಲ್ರೇಟ್ ಮಾಡ್ತಾ ಇದ್ದಾರೆ, ನಮ್ಮ ವಾಯ್ಸ್ನ ಕೇಳ್ತಿದ್ದಾರೆ, ನಮ್ಮ ಶೋಗೆ ಬರ್ತಿದ್ದಾರೆ ಅನ್ನೋದೇನೇ ಅವ್ರು ಕೊಡೋಂಥ ಒಂದು ಆಶೀರ್ವಾದ. ಪ್ಲಸ್ ನನ್ನ ತುಂಬ ಸ್ಟ್ರಾಂಗ್ ಬಿಲೀಫ್ ಏನು ಅಂತಂದರೆ ಶಾರದಾಂಬೆ ಅಷ್ಟೆ. ಶೃಂಗೇರಿ ಶಾರದಾಂಬೆನೇ ಇದಕ್ಕೆಲ್ಲ ಒಂದು ನಮ್ಗೆ ಕೊಟ್ಟಿರೋಂಥ ಭಿಕ್ಷೆ. ಅದನ್ನು ನಾವು ಎಷ್ಟು ಮಟ್ಟಿಗೆ ಜೋಪಾನವಾಗಿ ಕಾಯ್ಕೊಂಡು ಹೋಗ್ತೀವಿ ಅನ್ನೋದು ಅಷ್ಟೇ ನಾನು ನಂಬ್ಕೊಂಬಂದಿರೋದು. ಸೊ ಸಾಧನೆ ಅಂತ ನಾನು ಹೇಳಲ್ಲ, ಬಟ್ ಎಸ್, ಅಫ್ಕೋರ್ಸ್ ನೀವು ಕೇಳಿರೋ ಕ್ವಶನ್ಗೆ ನನ್ನ ಮುಂದಿನ ಕನಸುಗಳು, ಯೋಜನೆಗಳು ಆ ಥರ ಅಂದ್ಕೊಳ್ತೀನಿ. ಅಫ್ಕೋರ್ಸ್ ಸಿನಿಮಾ ಮ್ಯೂಸಿಕ್ ಡೈರೆಕ್ಷನ್ ಇರೋದು. ಸೊ ಇವಾಗ 11th movie music ಮಾಡ್ತಾ ಇದ್ದೀನಿ. ಆ್ಯಂಡ್ ಬರ್ಗೂರ್ ರಾಮಚಂದ್ರಪ್ಪ ಅವ್ರದ್ದು ಸಹ 7 ಮೂವಿಗೆ ಮ್ಯೂಸಿಕ್ ಮಾಡಿದೆ. ಆ್ಯಂಡ್ ಕ್ರ್ಯಾಕ್ ವಿನೋದ್ ಪ್ರಭಾಕರ್ ಅವ್ರದ್ದು ಇರ್ಬೋದು, ಮತ್ತು ರಾಮನಾರಾಯಣ್ ಅವರ ಸಪೋರ್ಟ್ ಇರ್ಬೋದು, ತಳಂಗ್ ನೀರು ಅಂತ ಒಂದು ತುಳು ಸಿನಿಮಾಗೆ ಮಾಡಿದೆ, ಕೋಡ್ಲು ರಾಮಕೃಷ್ಣ ಅವ್ರದ್ದು ಮಕ್ಕಳ ತಂಟೆಗೆ ಬಂದರೆ ಹುಷಾರ್ ಅನ್ನೋಂಥ ಮಕ್ಕಳು ಸಿನಿಮಾ ಇರ್ಬೋದು. ಇವಾಗ ಮಾಡ್ತಾ ಇರೋದು ಮಹಾಕವಿ ಅನ್ನೋಂಥ ಒಂದು ಪಂಪನ ಕುರಿತಾದಂಥ ಒಂದು ಭಾಳ ಹಳೆ 10ನೇ ಶತಮಾನದ ಒಂದು ಕತೆ, ನಮ್ಮ ಆದಿಕವಿ ಪಂಪನ್ ಬಗ್ಗೆ ಕಿಶೋರ್ ಅವ್ರು ಮಾಡ್ತಿದ್ದಾರೆ ಅದು. ಸೊ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದಕ್ಕೆ ಇವಾಗ ರೀ ರೆಕಾರ್ಡಿಂಗ್ ಶುರು ಆಗ್ತಿದೆ. ಸೊ ಈ ಎಲ್ಲ ಏನು ಅಂತಂದರೆ ಅದರ್ ದ್ಯಾನ್ ಸಿಂಗಿಂಗ್ ಇದೆಲ್ಲ ತುಂಬ ಇಷ್ಟ ನನಗೆ. Production, producing the music, producing something which you want to, albums ಇರ್ಬೋದು, ಆಲ್ಬಮ್ಸ್ ಮಾಡ್ತಾ ಇದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ಗಳಿಗೆ ಇರ್ಬೋದು, ಬೇರೆಯವ್ರಿಗಿರ್ಬೋದು, ಇದೆಲ್ಲ ಬೇರೆ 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 ಥರ ಒಂದಷ್ಟು ಇದು ಚಾರಿಟಿ ಶೋಸ್ ಇರ್ಬೋದು, ಬೇರೆ ಬೇರೆ ಕಾನ್ಸೆಪ್ಟಲ್ಲಿ ಪ್ರೋಗ್ರಾಮ್ಸ್ ಮಾಡೋದಿರ್ಬೋದು. ಎಲ್ಲಾರ್ ಈಶ್ವರಿದು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ನೆಕ್ಸ್ಟು. ಸೊ it's ಅಂದರೆ ಟಿಕೆಟ್ ಶೋ ಥರ, ಬಟ್ ಮೇನ್ ಅವ್ರದ್ದು ಕ್ಲಬ್ ಸಾಂಗ್ಸ್ನ ನಾವು ಯಾವತ್ತೂ ಸೆಲೆಬ್ರೇಟ್ ಮಾಡಲೇ ಇಲ್ಲ ಹಳೆ ಕಾಲದಲ್ಲಿ. ಕ್ಯಾಬ್ರೆ ಅಂದ್ಬಿಟ್ವಿ. ಅದರಲ್ಲಿ ಕ್ಯಾಬ್ರೆ ಡಾನ್ಸಸ್ಗೆ ಯಾವುದೇ ಥರದ ಒಂದು ಒಳ್ಳೆ ರೆಸ್ಪೆಕ್ಟ್ ಪಾಪ ಇರ್ತಾ ಇರಲಿಲ್ಲ. ಇವಾಗ ಹೆಂಗಿದೆ?
ಇವಾಗ ಕ್ಲಬ್ಬೇ ಇರೋದು.
ಅಲ್ಲ, ಕ್ಲಬ್ಬೇ ಇರೋದು, ಎಲ್ಲರೂ ಹೋಗ್ತಾ ಇರೋದೇ ಕ್ಲಬ್ಗೆ.
ಕ್ಲಬ್ಗೆ.
ಅಂಡ್ ಸಾಂಗ್ಸ್, ಐಟಮ್ ಸಾಂಗ್ಸ್ನ ಎಲ್ಲ ಹೀರೋ ಹೀರೋಯಿನ್ಸ್ ಎಲ್ಲರೂ ಮಾಡ್ತಿದ್ದಾರೆ. ಅಂಡ್ ಇವಾಗ ಕೊಡ್ತಾ ಇರೋಂಥ ಗೌರವ ಅವ್ರಿಗೆ ಕೊಡ್ತಿಲ್ಲ. So we are celebrating all those dancers and the singers. So ಅದ್ರದ್ದೊಂದು ದೊಡ್ಡ ಕನಸಿದೆ, ಅದು ನನ್ನ ಮುಂದಿನ ಪ್ರಾಜೆಕ್ಟ್. ಆ್ಯಂಡ್ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಒಂದು ಭಾಳ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಮಾಡುವಂಥ ಒಂದು ಯೋಜನೆ ಇದೆ. ಅದನ್ನ ನಿಧಾನವಾಗಿ ನಿಮಗೆ ರಿವೀಲ್ ಮಾಡ್ತೀನಿ. <laughs>